ದರದ್ರ ಮುಂಡೆ ಎಂಥ ನಾಟಕ ಆಡ್ಬಿಟ್ಲು ಆ ನನ್ನ ಮಗ. ಥೂ, ನಮ್ಮ ಪಾಲಿ ಸತ್ತೋದ ಅನ್ಕೋ ಆ ನನ್ನ ಮಗ. ಅಲ್ಲ ಕನಕ, ಒಯ್ಕ್ಳು ಏನಕ್ಕ ಮಾಡಬಾರ್ದು ಮಾಡಿದ್ದು, ಏನು ಅನ್ಯಾಯ ಮಾಡಿದ್ವಕ್ಕ? ಆ ಮಕ್ಳು ಕಡ್ರೆ ಯಾಕಕ್ಕ ಹಂಗಾಡನು? ಉರ್ದಿ ಬೀಳ್ತಾನಲ್ಲ, ಉರ್ದಿ ಇರ್ತಾನಲ್ಲ, ಅವ್ನಿಗೇನು ಬಂದಿರೋದಕ್ಕ, ಏನು ಕೇಳಿ ಬಂದಿರೋದಕ್ಕ? ಆ ಒಯ್ಕ್ಳು ಏನು ಮಾಡಬಾರ್ದು ಮಾಡಿದ ಅಂದ್ಬಿಟ್ಟಂಗೆ ಆ ಒಯ್ಕಳಂಗೆ ಇಟ್ಟಾರ್ಸ್ ಬಟ್ಟಾರ್ಸನಕ್ಕ ಮುಂಡೆ ಮಗ ಅವನು. ದರ್ದ್ರ ನನ್ನ ಮಗ. ಹಾಂ, ಏನು ಹಂಗಾಡನು? ಏನು ಅವನೇ ಸರಿಯಾ? ಅವನೇ ಸರಿಯಾ? ಅಲ್ಲ, ಒಯ್ಕ್ಳಿಗೆ ಸೊಪ್ಪು ಹಾಕ್ಬೇಕಾಯ್ತದ ಬೆಣ್ಗೆ ಅಂದ್ಬಿಟ್ಟು ಹಾಂ ಯಾವ ಥರ ನಾಟಕ ಆಡ್ಬಿಟ್ನಕ್ಕ? ಏನು ಮಾಡೋದು ಅಂತ ಯತ್ನೆ ಮಾಡ್ತೇವ್ನಿ. ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದ್ಬಿಡೋಣ, ಸಾಕ್ಲಾ ನಿನ್ನ ಮಕ್ಕಳು ನೀನು ಸಾಕೊಂಡ್ ಕಾರಣ ನನಗೆ ನಮಗೆ ನಾನೇ ಬಂದಿದ್ದದ ಅಂದ್ಬಿಟ್ಟು ತಗೊಂಡೋಗಿ ಬಿಟ್ಬಿಟ್ಟು ಬರೋಣ ಅನ್ಸ್ತದೆ ಕನಕ ನನಗೆ. ನೇ ಮಗ, ಹೊಸಿ ಹೇಳೋದು ಅರ್ಥ ಮಾಡ್ಕೊ ನೀನು. ಈಗ ಅಲ್ಲಿ ಇಲ್ಲಿ ಬೇಡ ಅಂತ ಅಲ್ಲಿಗೆ, ಅಲ್ಲಿ ಬೇಡ ಅಂತ ಇಲ್ಲಿಗೆ ಅಟ್ಟಾಡ್ಬೇಕಾದ್ರೆ ಮಕ್ಳಿಗೆ ಮುನ್ಸ್ಗೆ ಭಾಳ ನೋವಾಯ್ತದೆ ಕಣವ. ಸುಮ್ಕಿರು, ಇರ್ಲಂತೆ ಸುಮ್ಕಿರವ, ಇರ್ಲಂತೆ ಸುಮ್ಕಿರು, ತಲೆಗೆಡ್ಸ್ಕೊಬೇಡ, ಭಗವಂತ ಮಾಡ್ದಂಗೆ ಅಲ್ಲಿ ಸುಮ್ಮನಿರು. ಮಕ್ಳಿಗೆ ನೋವಾಯ್ತದೆ ಕಣವ. ನೋಡು, ನಾವು ಯಾರಿಗೂ ಬೇಕಾಗಿಲ್ಲ, ಅದಕ್ಕೆ ನಮ್ಮನ್ನ ಹಿಂಗೆ ಇಟ್ಟಾರ್ಸ್ ಬಟ್ಟಾರ್ಸ್ತಾರೆ ಅಂದ್ಕೊಂಡು ನೋವು ಮಾಡ್ಕೊತಾವ ಮಕ್ಕಳು. ನಿನ್ಗೆ ಗೊತ್ತಾಯ್ತಿಲ್ಲ, ಸುಮ್ಕಿರು. ನಿನಗೆ ಬೇಡ ಬೇಡ, ನೀನು ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಹೋಗಿ ಏನು ಬೇಡ ಮಗ, ಪಾಪ ಸುಮ್ಕಿರು. ಅವು ಏನು ಮಾಡವು ಮಗ, ಏನು ಮಾಡವು ಹೇಳು? ಈಗ ರೋಗನ್ನ ಇರಬೇಡ ಬಿಟ್ಬಿಟ್ಟು ಹೋಗು ಅಂತ ಅಂದಿದ್ವಾ ಮಕ್ಕಳು, ಅವನ್ನ ಅಚ್ಕಟ್ಟಾಗಿ ನೋಡ್ಕೋಬೇಡ ಕಣಪ್ಪ ಅಂತ ಅಂದಿದ್ವಾ. ಏನೂ ತಪ್ಪು ಮಾಡ್ದಾನೆ ಮಕ್ಕಳು ಶಿಕ್ಷೆ ಅನ್ಭವಿಸ್ತಾ ಕುಂತವೆ. ಅದ್ರ ಮಧ್ಯದಲ್ಲಿ ನೀನು ಈ ಮಾತಂದರೆ ತಗೊಂಡೋಗ್ಬಿಡ್ತೀನಿ ಅಂತೀಯಲ್ಲ, ಅವ್ನು ಬ್ಯಾಡ್ದ ತಾನೇ ವೈಕಳ್ನ ತಂದಿಲ್ ಬಿಟ್ಟಿರೋದು. ಬಿಡು ಬಿಡು ಮಗ, ಬೇಡ. ಅವನೇ ಅದೇನು ಅಯ್ಯೋ ಮಾಡಿದೋ ಮಡಗಿದು ಅಂತ ಮಾಡಿದ್ದು ನಾ ಮಾರಯ್ಯ ಅಂತ ಅವ್ರು ಮಾಡಿದ ಅವ್ರೇ ಅನ್ಭವಿಸ್ತಾರೆ. ನೀನು ತಲೆಗೆಡ್ಸ್ಕೊಬೇಡವ, ಸುಮ್ಕಿರು. ಅವ್ರಿಗೆ ಬೇಡ ಸಿಕ್ಕಿಲ್ಲ, ನಿನಗೂ ಬೇಡವಣೆ, ಅವನಿಗೇನೋ ಬೇಡ ಅಂತಾನೆ, ನಿನಗೂ ಬೇಡವಾ? ಕೈಯಾರ ಮಕ್ಕಳು ಕಳ್ಕೊಳಕ್ಕಾಗ್ತದ? ಎಲ್ಗೋದವು? ಗಂಡೈಕ್ಲ ದೇಶಂತ್ರ ಹೋಗಿ ಎಲ್ಲರಿಗೂ ಗೇಕೊಂಡ್ ತಿಂತವೆ ಏನಕ್ಕೆ ಹೆಣ್ಮಕ್ಳು ಭಾಳ ಕಷ್ಟ. ಸುಮ್ಕಿರು, ದುಡ್ಕಕ್ಕೆ ಹೋಗ್ಬೇಡ, ಸುಮ್ಕಿರು ಮಗ. ಯಾಕೆ ತಗೊಂಡೋಗ್ಬಿಟ್ಟಿಯೇ? ಅಲ್ಲ ಕನಕ, ಯಾವ ನಾಟಕ ಆಡಿದ್ರಕ್ಕ ಇವರು, ಯಾವ ನಾಟಕ ಆಡಿದ್ರು ಅಂತ. ಅಲ್ಲ, ಈ ನಾಟಕ ಆಡ್ಬೇಕು ಅಂದ್ಬಿಟ್ಟು ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ರು. ಅವ್ವ ಅವ್ವ ಅವ್ವ, ಏನು ಸಾಮಾನ್ಯದ ನಾಟಕ ಆಡಿದ್ರಕ್ಕ ಇವರು? ಅವ್ವ ಭಗವಂತನೇ, ಅಯ್ಯಪ್ಪ. ಆಡ್ತೀವಿ ನಾಟಕ ಅನ್ಕೊಂಡು ಈ ಪಾಟಿ ಈ ಮಟ್ಕುವೆ ಈ ಮಟ್ಕು ನಾಟಕ ಆಡಾರ. ನನಗೆ ಅವತ್ತೇ ಅನುಮಾನ ಗೊತ್ತು, ಇದ್ದಕ್ಕಿದ್ದಂಗೆ ಅದೇ ಯಾವ್ದು ದೊಡ್ಡ ಸುದ್ದಿ ಅನ್ಕೊಂಡು ಇವನು ಬೇಕಾದ್ರೆ ದುಡ್ಡು ಕೊಟ್ರೆ ಇಸ್ಕೊಂಬಡಿಕೊಳ್ಳೋಣ ನನ್ನ ಮಗ ಇವನು. ಇವನು ಆ ವಿಷಯಕ್ಕೆ ಅವಳನ್ನ ಓಡ್ಸವನೇ ಅಂದ್ರೆ ನನಗೆ ನಂಬಿಕೆ ಬರ್ನಿಲ್ಲ. ಏನೋ ನಂಬಿಟ್ಟೆ. ಇವತ್ತು ಗೊತ್ತಾಯ್ತು ನಿಜ, ಯಾವತ್ತಿರು ಗೊತ್ತಾಗಬೇಕಲ್ಲ. ಯಾವ ಥರ ಏನು ಗನ್ಬಾರಿ ಖರ್ಚಾಗೋಯ್ತಿತ್ತು, ಎಷ್ಟು ಗನ್ಬಾರಿ ಖರ್ಚಾಯ್ತಿತ್ತಕ್ಕ? ಅಲ್ಲಿ ಬಿಡು, ಮಕ್ಳಿಗಿಂತ ಹೆಚ್ಚು 50,000 ಅಲ್ಲ ಲಕ್ಷ ಅಲ್ಲಿ ಹೇಳು. ಅವ್ನು ಕಾರ್ಯ ಮಾಡ್ದಾನೆ ಇದ್ದಿದ್ದಕ್ಕೆ. ನಾನು ಹೇಳೋದು ಯಾವತ್ತಿದ್ರು ಮಕ್ಳಿಗೆ ನೋಡು, ನಮ್ಮಪ್ಪ ಹಿಂಗೆ ಮಾಡ್ದ ಅನ್ನೋದು ಮನ್ಸಲ್ಲಿ ಕುತ್ಕೊತಾನೆ. ವಯಸ್ಸಾದ ಕಾಲದಲ್ಲಿ ಹೋದ್ರೆ ಮನೆ ಮಕ್ಳಿಗೆ ಕೂಡಾರ ಇವನ್ನ ಅಪ್ಪ ಅನ್ಕೊಂಡು ಮಕ ನೋಡವ ಐಕ್ಳು, ಮಕ ನೋಡವ ನೋಡವಕ್ಕ ಹೇಳ್ತೀಯಲ್ಲ ನೀನು. ಅಯ್ಯೋ ಕಾಣೆಕಂತ ಹೋಗವತ್ತಾಗೆ ಕಾಣೆಕತೆ. ಏನು ಮಗ ಹಿಂಗೆ ಆಗ್ಬಿಟ್ರೆ ಅವನು ಈ ಥರ ಬುದ್ಧಿ ಕಲ್ತ್ಕೊಳತ? ಅವು ಸರಿಲ್ಲ ಅಂದ್ರೆ ಅಪ್ಪನೂ ಸರಿ ಇಲ್ದ ಹೋದಾಗ ಮಕ್ಳ ಪರಿಸ್ಥಿತಿ ಹೆಂಗದದು ಹೆಂಗದದು ಹೇಳು, ಹೊಸಿ ಅರ್ಥ ಮಾಡ್ಕೋಬೇಕಲ್ವಾ? ಅವಳಾರೆ ಬಿಟ್ಬಿಟ್ಟು ಹೋದ್ಲು, ನಾನು ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದು ಅನ್ನೋದು ಒಂದು ಮನ್ಸಲ್ಲಿ ಬರಬೇಕು ಕಣ್ ಮಗ. ಅವ್ರ ಆತ್ಮದಲ್ಲಿ ಉಡ್ಬೇಕು ಹೊರ್ತು ಯಾರು ಹೇಳಿ ಕೇಳಿ ಅದೇನು ಸರಿಯಾಗಂಥದ್ದಲ್ಲ ಬಿಡು ಮಗ.
ಅಯ್ಯೋ ನಿಜಕ್ಕೂ ನೆನ್ಸ್ಕೊಂಡ್ರೆ ಭಾಳ ಬೇಜಾರಾಯ್ತದೆ ಮಕ್ಳ ಪರಿಸ್ಥಿತಿ. ಅಯ್ಯ ಶಿವನೇ, ನೀನಕ್ಕ ಇನ್ನೇನು ನಾನು ಇನ್ಯಾಕೆ ಸಹಿಸ್ಕೊಂಡು ಸುಮ್ಮನಿದ್ದನು? ಅಯ್ಯೋ ಬುಡಕ್ಕ, ಅಕ್ಕ ನಾನು ಹೇಳ್ತೀನಿ ಕೇಳು, ಏನಾರೇ ಅಲ್ಲಿ ನಾನು ಸೋಬಿತಂಗೆ ಒಂದು ಮಾತು ಹೇಳ್ಬಿಡ್ತೀನಿ ಅಕ್ಕ. ನೋಡವ, ನಾನು ಇರಲಿ ಸಾಯ್ಲಿ, ಚಿನ್ನುನ ಮದುವೆ ಮಾಡ್ಕವ ನೀನು ಅಂತ ಹೇಳ್ಬಿಟ್ಟೆ ನಾನು ಸಾಯೋದು ಕನಕ. ನಾನು ನನ್ನ ಮಗಳಾರ ಅಚ್ಚುಕಟ್ಟಾಗಿ ನೋಡ್ಕೊತಾಳೆ, ಒಳ್ಳೆ ಕಡೆ ಸೇರ್ಕತ್ತದ ಹೆಣ್ಣು. ಈ ನನ್ನ ಮಗ ಕರೆದು ಬೌನ್ಸಕ್ಲಕತ್ ಬಿಡು, ಅನ್ಬೋಸ್ತಾನೆ ಅನ್ಬೋಸ್ತಾನೆ ಬಿಡಕ್ಕ. ಒಳ್ಳೆ ಮಗ ಹುಟ್ಟವನೆ, ಮಗ ಹುಟ್ಟವನೆ, ಅವ್ನು ಬುದ್ಧಿ ಕಲ್ಸೋ ಮಗನೇ. ಇಟ್ಟ ಆಡ್ಸ್ ಬಟ್ಟ ಆಡಿಸ್ತಾನೆ ನನ್ನ ಮಕ್ಕಳಿಗೆ. ನೋಡಿ ಸುಮ್ಕಿರು, ಇವತ್ತು ಯಾವ ಥರ ಅವ್ನು ಆಡ್ತಾ ಇದ್ದಾನೋ ಅವಕ್ಕೆಲ್ಲ ಮುಂದೆ ಉತ್ತರ ಅದ್ಯಾಕ ಸರಿಯಾ? ಅವನು ಹುಡ್ಸವನೆ ಸರಿಯಾದ ಮಗನ್ನೇ. ಓಯ್ಕಿಲ್ಲ ಅಂತ ಆಟ ಮಾಡ್ಕೊಂಡು ಕೂತದೆ, ನಾನು ಬರೋಕಿಲ್ಲ ಅನ್ಕೊಂಡು ಕನಕ ಹೊಡ್ಕೊಂಡು ಹೊಡಿತಾವಳೆ ಮಗಿಗೆ, ಹೊಡ್ಕೊಂಡು ಬಡ್ಕೊಂಡು ಕರ್ಕೊ ಹೋದ್ ಕರ್ಕೊ ಹೇಳು. ಅವ್ರ ಮಕ್ಳಿಗೆ ಅವಳು ಏನಾರು ಮಾಡ್ಕೊಳ್ಳಿ, ನಾ ತಲೆಗೆಡ್ಸ್ಕೊಳ್ಳಿ ನಾನು ಮಾತಾಡಿರೋ ಮಾತಿಗೆ ಬುಟ್ಟಕ್ಕೆ ಪದ ಸೇರಿಸಿ. ಆಮೇಲೆ ನಿನ್ನ ಮೈದ ಬಂದಲ್ಲ, ಅವ್ನು ಕೊಟ್ಟು ಮಾತಾಡ್ಬೇಕಾದ್ರೆ ಅಡ್ಗೆನವಾಗಿ ಹೊಂಟೋದ್ಲು. ಓಲಿ ಅನ್ಕೊಂಡು ನಾನು ಸುಮ್ಮನೆ ಅದೇ ಕರ್ಕೊ ಹೋಲಿ ಬಿಡು. ಅವಳ ಮಗನ ಅವ್ಳು ಕರ್ಕೊ ಹೋಗಳೆ, ಕರ್ಕೊಂಡು ಹೋಗ್ಬೇಡ ಅಂತ ಹೇಳಕ್ ನಾವ್ಯಾರು? ನಾವು ಸಾಕಿದ್ವ ಸಲ್ವಿದ್ವ ಪಾಪ, ಅವಳೆಯ ಅಷ್ಟು ಮಟ್ಟಿಗೆ ಎತ್ಕೊಂಡು ಓದ್ಕೊಂಡು ಸಾಕೋಳೆ ಪಾಪ. ಅದ್ಯಾಕೆ ಅವಳು ತೊಂದರೆ? ಹ್ಞೂ ಬೇಡ. ಏನು ಅದೇನು ಗೈದಾಗ್ತಿತ್ತ ಈಗ? ಗೈದಿ ಇಕ್ತಿತ್ತಕ್ಕ ನಮಗೆ ನನ್ನ ಮಗನೇ ಇಲ್ಲ, ಅವ ಇದ ಏನು ಗೈದಾಗ್ತಿತ್ತ ಬಿಡು. ಒಂದು ಮಕ್ಳು ಅವ್ರ ಇರಲಿ, ಇವು ತನಿಗೆ ಬಂದಿರೋದು ಬಂದನ ಅದಕ್ಕೆ ಇರಲಿ. ನಾನು ಇರೋ ಗಂಟಾಕ ಅದೇನಾಯ್ತು ಮಾಡ್ತೀನಿ ಕನಕ ಪಾಪ. ನನ್ನ ಮಗ ಆಡ್ದ ಅಂದ್ಬಿಟ್ಟು ನಾವು ಆಡಕ್ಕಾಕಿಲ್ಲ. ನಾನು ನೋಡ್ಕೊ ಅವನ ಪರಿಸ್ಥಿತಿಯ ನೋಡ್ಕೊ ಯಾವ ಥರ ಆಯ್ತದೆ ಅಂತ. ಮಕ್ಕಳನ್ನ ಅಯ್ಯೋ ಅಪ್ಪ ಅನ್ಸಿದ್ರೆ ಅವು ಎಷ್ಟೊತ್ತಿನಲ್ಲ ಅಯ್ಯೋ ಅಪ್ಪ ಅಂದದು ಅಂದಾಗ ಅವ್ರಿಗೆ ಸಾಪ ತಟ್ಟಕ್ಕಿಲ್ಲ ಅವನಿಗೆ, ಅವನಿಗೂ ತಡ್ತದೆ ಅವಳಿಗೂ ತಡ್ತಾಳೆ. ಕಣ್ಣಲ್ಲಿ ನೋಡೋರು ನೋಡಲಿ ಬಿಡು, ನಾವು ಇಲ್ದವ್ರು ಸಿಕ್ಕಿಲ್ಲ, ನೋಡೋರು ನೋಡಲಿ ಮುಂದದೆ. ಯಾಕೆ ತಲೆಗೆಡ್ಸ್ಕೋಬೇಕು? ನನ್ನ ಮಕ್ಳು ನಮ್ಗೇನು ಬಾರವಾಗಿದ್ದಾವ, ಇರಲಿ. ಇವ್ರು ಸುಮಾರು ಹೊತ್ತಾಯ್ತಲ್ಲ ಮಗ, ನಿನ್ ಗಂಡ ಬರ್ನೇ ಇಲ್ವಲ್ಲ? ಏ ಬರ್ದವ್ರು ಓಲಾಕ ಸಾಯ್ಲಿ, ಬರ್ದವ್ರು ಎತ್ತಾಗಾರ ಓಲಾಕಕ್ಕ ಯಾಕಕ್ಕ ತಲೆಗೆಡ್ಸ್ಕೋಬೇಕು? ಅಲಕನಕ ಹೇಳ್ತೀಯಲ್ಲ ಇವನು ಯಾವ ಥರ ಬುದ್ಧಿ ಕಲ್ತಾನ ಗೊತ್ತಾ? ಅವಳು ಬಂದಾಗ ಉಗಿದ್ ಕಳ್ಸಿಂತಾನೆ, ಇವ್ ತೆಪ್ಕಿರ್ಬೇಕು, ಕರ್ಕೊಂಡೋಗಿ ಒಂದು ಮಾಡಬೇಕು. ಅವ್ರು ಮೊದಲೇ ಗಂಡು ಹೊರ್ತು ಮಾತಾಡ್ಕೊಂಡು ಅವರು ಪ್ಲ್ಯಾನ್ ಮಾಡಿರೋರು ಅವರು. ಅವ್ರಿಗೆ ಗೊತ್ತಿತ್ತು ಒಂದಾಗಕ್ಕೆ ಇವನು ಹೋಗಿ ಒಂದು ಮಾಡ್ಬೇಕಾಗಿತ್ತ. ಮಾಡಕ್ಕೆ ಕೆಲಸ ಮಾಡೋಕ್ಕಿಲ್ಲ, ಹೋಗಲ್ಲಿ ದನ ಕಟ್ಟಕ್ಕೂ ಹೋಗಿ ತೋಟಕ್ಕೆ ಅಂದ್ರೆ ಮಾಡಕ್ಕೆ ಕೆಲಸ ಮಾಡೋಕ್ಕಿಲ್ಲ ಇವನು. ಈ ಕೆಲಸ ಎಲ್ಲ ಮಾಡಕ್ಕೆ ನಿಂತವನೆ. ಇವ್ನು ಕರ್ಕೊಂಡೋಗಿ ಅಲ್ಲಿ ಒಂದು ಮಾಡೋಂಥದ್ದು ಏನಿತ್ತು? ಅವ್ರು ಒಂದಾಗತ್ ಕಾಂಡ್ರೆ ಮೊದಲೇ ಎಲ್ಲ ಲೆಕ್ಕಾಚಾರ ಹಾಕೊಂಡಿರೋರು ಕಾಂಡ್ರಕ ಕರ್ಕೊಂಡೋಗಿ ಅದೇ ಒಂದು ನೆಪ ಬೇಕಾಗಿತ್ತು ಅವ್ನಿಗೆ. ಅಯ್ಯೋ ನಮ್ಮ ಅಯ್ಯ ಕರ್ಕೊಬಂದು ಸೇರಿಸ್ತು, ನಮ್ಮ ಅಯ್ಯ ಕರ್ಕೊಬಂದು ಸೇರಿಸ್ತು ಕನಜಿ ಅನ್ಕೊಂಡು ಸಾವಿತ್ರಮ್ಮನ ಕೊಟ್ಟಂಗಂತಿದ್ದಂತೆ. ಇವ್ನಿಗೆ ಯಾಕೆ ಬೇಕಾಗಿತ್ತದಲ್ಲವ? ಯಾಕೆ ಬೇಕಾಗಿತ್ತು ಇವನಿಗೆ? ಇವ್ನಿಗೆ ಬುದ್ಧಿ ಇಲ್ವ ಇವನಿಗೆ? ತಿರ್ಗಾ ನನಗೆ ಬೈತಾನಲ್ಲ. ಅವ್ರ ಅಣ್ಣ ತಂದ್ರೆ ಚೆನ್ನಾಗಿದ್ರು, ನೀನು ಅದ್ಗಡಿಸ್ದೆ ನೀನು ಅದ್ಗಡಿಸ್ದೆ ಅಂತ ನನ್ನ ಮೇಲೆ ಕೇಳ್ಬೇಕು ಇವನು. ಹಾಂ ಯಾವಾಗ ಚೆನ್ನಾಗಿ ತೊಳ್ದೆ ಆಗ ಅದೆಲ್ಲೋದ್ನ ಯಾವ ತಕ್ಕೋದ್ನೋ ನಾನು ಇರಕ್ಕಿಲ್ಲ, ನಾನು ಅಲ್ಲಿ ಹೋಯ್ತೀನಿ ಇಲ್ಲಿ ಹೋಯ್ತೀನಿ, ನಾನು ನೀ ಮನೆಯೊಳಗೆ ನಂಗೆ ಬೆಲೆ ಇಲ್ಲ ಅಂದಮೇಲೆ ನಾನು ಇರಕ್ಕಿಲ್ಲ, ಹಂಗೆ ಹಿಂಗೆ ಅಂದ. ಹೋಗು, ನೀನು ಯಾರು ಇಟ್ಕೊಂಡು ಕೂತಿದ್ದಾರೆ ಇಲ್ಲಿ ಕಟ್ಟಾಕೊಂಡು ಅಂತ ಅಂದೆ. ಎಲ್ಲೋ ಇರ್ಬೋದಾಕು ಬತ್ತಾನಂತೆ. ಏನು ದೇಶ ಬಿಟ್ಟು ಹೋಯ್ಕಿಲ್ಲ, ಒಂದು ದೇಶ ಬಿಟ್ಟು ಹೋಗಂತ ಗಂಡ್ಸಲಕತೆ ಬತ್ತಾನ ಸುಮ್ಕಿರಕ. ಒಳ್ಳೆ ಬುದ್ಧಿಲ್ದ ಆಟ ನಿನಗೆ. ಅವ್ರಿಗೆ ಯಾಕೆ ಬೈಯಕ್ಕೆ ಹೋಗಿದೆ? ನನ್ನ ಮನೇಲಿ ಹೊಡೆದಾಡಿ ಬಡ್ದಾಡಿ ಅಂದಾರ. ನಿಂದು ಒಳ್ಳೆ ಚೆನ್ನಾಗಿ ಕಂಡೆ ನಿಂದು ಪಾಪ. ಹಿಂಗೆ ಬೈಯಕ್ಕೆ ಹೋಗಿದೆ ನೀನು? ಸುಮ್ ಕೂತ್ಕೊಂಡು ನಿನ್ಗೆ ಏನು ಗೊತ್ತು? ಅವನ ಹಾಡೋ ನಾಟಕಗಳು ನೆನ್ಸ್ಕೊಂಡ್ರೆ ನನಗೆ ಮೈಯೆಲ್ಲ ಉರಿತದೆ. ಅವನೇ ಹಾಕ್ಬೇಕಾಗಿತ್ತು ಒಂದು ಮಾಡಂಥದ್ದು. ಕರೆದಿದ್ದಾರೆ ಇವನ್ನ ಬಪ್ಪಲ್ಲಿ ಯಜಮಾನ್ಕೆ ಮಾಡ್ಬಿಟ್ಟು ಒಂದು ಮಾಡ್ಬಿಟ್ಟು ಹೋಗುವಂತ. ಅಯ್ಯೋ ಏನೋ ಮನೇಲಿ ಕಚ್ಚಾಡ್ತಾರಲ್ಲ ಅಂದ್ಬಿಟ್ಟು ಪಾಪ ಏನೋ ಒಂದು ಮಾತು ಹೇಳೋದೆ, ಅದಕ್ಕೆ ಯಾಕೆ ನೀನು ಯಾಕೆ ಜಗಳ ಬೀಳಕ್ಕೆ ಹೋಗಿದೆ? ನೀನು ಎಲ್ಲಕ್ಕಿಂತ ಹೆಚ್ಚು ಕನ ಹಾಕು ಹೊಟ್ಟೆ ಸಿ ಅಂತಿತ್ತು.
ಹೋತಾರ ಒಂಚೂರು ಚಿತ್ರ ಅಂದಂಗೆ ಮಾಡಿದ್ರಲ್ಲ ತಿಂದಿದ್ದು. ಹೊಟ್ಟೆ ಸಿಕ್ಕನತ್ಕಮ್ಮ ಅಂದ್ಬಿಟ್ಟು ಜಗ್ಗಿ ಮೇಲೆ ಕುತ್ಕತ್ತು. ಆಮೇಲೆ ಎಲ್ಲಿ ಹೋದ್ಲೋಳು ಅಂದಿದ್ದಕ್ಕೆ ಅಲ್ಲಿ ಅಂಗನವಾಡಿ ಮಗಿನ ಕರ್ಕೊಬರಕ್ಕೆ ಹೋಯ್ತು ಅಂದೆ. ಆಗ ತಗ ಗೊತ್ತು ಅದು ಯಾಕೆ ಬಂದ್ರೋ ಏನೋ ನೀನು ಒಂಥರ ದುಡ್ಕ ಜಾಸ್ತಿ ಕಣ್ ಮಗ. ಪಾಪ ಹೊಟ್ಟೆ ಸಿ ಅಂತಿತ್ತು, ಎಲ್ಲೋಗಿದ್ದದು ಏನೋ. ಲೋ ರಶ್ಮಿ, ರಶ್ಮಿ ಅಜ್ಜಿ, ಆಂಟಿ ಸ್ನಾನ ಮಾಡ್ತಾವ್ರೆ. ಅಯ್ಯನ್ಗೆ ಒಂಚೂರು ಫೋನ್ ಮಾಡವ, ತಮ್ಮ ತಾತನ್ಗೆ ಫೋನ್ ಮಾಡು.
ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಅಜ್ಜಿ ಸುಚಪ್ ಆಗದೆ. ಪಾಪ ಹೊಟ್ಟೆ ಸಿ ಅಂತಿತ್ತಲ್ಲವ, ಹಂಗಂತಿತ್ತು, ಊಟನೂ ಮಾಡಲಿಲ್ಲ. ಅಂಗನವಾಡಿ ತಕೊಟ್ ಬರ್ತೀನಿ ಅಂತ ಹೋಯ್ತಲ್ಲ. ಸರಿ ನೋಡೋದು ಹೋಗವ, ನೋಡೋದ ಹೋಗು. ಅಂತೆ ಪ್ರಮಾಣದಲ್ಲಿ ಮಾತಾಡಬೇಕು. ಅವ ಏನು ಮಾಡಕ್ ಬಂದಿತ್ತು ನಿಂಗೆ? ಏನೇ ಮಾಡಕ್ ಬಂದಿತ್ತು? ಒಳ್ಳೆ ಬುದ್ಧಿ ಇಲ್ದ ಆಟಕನ್ ಮಗ ನಿಂದು. ಅಲ್ಲ, ಏನಾದ್ರು ಮಾಡಕ್ ಬಂದಿತ್ತ, ಏನಾದ್ರು ಅಂದಿತ್ತ ನಿಂಗೆ? ಒಳ್ಳೆ ಏನಾದ್ರು ಮನೇಲಿ ಜಗಳಾಡಿ ಅಂತ ಅಂದಾರ. ಅದೇನು ಬುದ್ಧಿ ಕಲ್ತಿದ್ಯೋ ಕಾಣಕಂತ ಹೋಗು ನೀನು. ನಿನಗೆ ಒಂಚೂರು ಸಟ್ಟೆಗೂ ಬುದ್ಧಿ ಇಲ್ಲ ಕತೆ ಮಗ. ಯಾಕನೆ ಒಯ್ಯನ್ ಮಾತಾಡಕ್ ಹೋಗಿದ್ದೆ ನೀನು ಪಾಪ? ಕೂತ್ಕೋ ಸುಮ್ಮನೆ, ಯಾಕೆ ನಿಂಗೆ ಏನು ಗೊತ್ತು ಅವನು ಯಾವ್ಯಾವ ಥರ ನಾಟಕ ಆಡ್ತಾನೆ ಅಂತ? ಅದಕ್ಕನಕ ಹೇಳೋದು. ಇವ್ನಿಗೆ ಯಾಕೆ ಬೇಕಾಗಿತ್ತಾವೆಲ್ಲ ಹೊಸ ಬರೀ ಅವ್ನು ಕಣ್ಣಕ ಹೇಳ್ತೀಯಲ್ಲ ನೀನು, ತಿರ್ಗವ ನನಗೆ ಬೈತೀರ ನೀನು. ಕಣ್ಣಕ ಇವನು ಎಲ್ಲ ಕಂಡರ ಹತ್ಕೊಂಡಿತ್ತಿಲ್ವಾ ಹೇಳ್ತೀಯಲ್ಲ ನೀನು. ಎಲ್ಲ ಗೊತ್ತುಕನ ಹಾಕು ನನ್ನ ಮಕ್ಳಿಗೆ. ಬೇಕು ಬೇಕು ಅಂತಾನೆ ಎಷ್ಟಿಗೆ ಹೇಳಿ ಕಳ್ಸಿರೋದು ಕತೆ, ಫಂಕ್ಷನ್ ಮಾಡ್ಬೇಕಾಯ್ತದೆ ಅಂತ ಅವ್ನು ಮಾಡಿ ಅಂತ ಇಲ್ಲೇ ಕಾಯ್ಕೊಂಡು ಕೂತಿರೋರು. ಅಯ್ಯೋ ಅದೇನೋ ಅಂತಿದ್ರಂತೆ. ಅಲ್ಲ, ಇವನು ಒಂದು ಮಾಡಂಥದ್ದು ಏನಿತ್ತು? ಎಲ್ಲಾರೇ ಉಕ್ಕೊಂಡು ಬುದ್ಧಿ ಹೇಳೋದು ಕಂಡಿವ್ನಿ, ಒಂದು ಮಾಡಕ್ಕೆ ಹೋಗಿದ್ದಂತೆ. ಒಂದ ಕೋಪ ತಕ್ಕಿಲ್ವ ಮತ್ತೆ ನನಗೆ? ಕೋಪ ತಕ್ಕಿಲ್ವ ಹೇಳು ಮತ್ತೆ. ಅದಕ್ಕೆ ಉಗ್ದೆ ಚೆನ್ನಾಗಿ ಓಲಾಕು ಎಲ್ಗೋದನು, ನಾವೇನು ಮಾಡೋಕ್ಕಾಗಿಲ್ಲ ಕತೆ. ಅದ ಇದೇನು ಹಿಂಗೆ ಮನೇಲಿ ಎಲ್ಲ ಜನನೂ ಒಂಥರ ವಿಚಿತ್ರ ವಿಚಿತ್ರ. ನಮ್ಮ ಮನೆ ಜನಗಳಂತ ಜನಗಳ ಎಲ್ಲೂ ನೋಡಿಲ್ಲ. ಅವ್ನಿಗೇನು ಅರಿಯಾಗಿತ್ತ? ಏನು ತಿನ್ನಕ್ಕಿತ್ತಿದ್ರು, ಉಣ್ಣಕ್ಕಿತ್ತಿದ್ರು, ಯಾತಕ್ಕೆ ತೊಂದರೆ ಆಗಿತ್ತು? ಯಾತಕ್ಕೆ ತೊಂದರೆ ಆಗಿತ್ತು? ಹಾಂ, ಅಚ್ಚುಕಟ್ಟಾಗಿ ಇರ್ದನೆ ಬಿಟ್ಟು ಅವನ್ನ ಅವ ಇದ್ರ ಮೇಲೆ ಜಿದ್ದ ಜಿಜ್ಜಿ ನಡ್ಸ್ಕೊಂಡು ಹೋಗು ಅಂತ ಅಂದಿದ್ದು ನನ್ಗೆ ಗೋವಿಂದನ. ಹಾಂ, ಇಬ್ಬರಿಗೆ ತಂದ್ಬಿಟ್ಟು ಅಣ್ಣಂಗು ತಮ್ಮನ್ಗೂ ಅಂತ ನನ್ನ ಕೋಪ ತಕ್ಕಿಲ್ವ ಮತ್ತೆ? ಕೋಪ ತಕ್ಕಿಲ್ವ ಹೇಳು? ಓಲಾಕು ಎಲ್ಲಾರೇ ಓಲಿ, ನಾನು ತಲೆಗೆಡ್ಸ್ಕೊಳಕಿಲ್ಲ ಕನಕ, ನೀನೇನಾರು ಅನ್ಕೋ. ಸುಮ್ಕಿರೀಗ ನೋಡೋದ ಬಂದ್ಗಿಂದದು ತಿರ್ಗ ಕೇಳಿಸ್ಕೊಂಡು ಬೇಜಾರು ಮಾಡ್ಕೊಂಡರು ಸುಮ್ಕಿರತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.